ಅವ್ವ ಅವ್ವ, ಒಂದು ಹತ್ತು ರೂಪಾಯಿ ದುಡ್ಡಿದ್ರೆ ಕೊಡವ್ವ, ಚಾಕ್ಲೇಟ್ ತಗೊಬತ್ತೀನಿ.
ಅಯ್ಯೋ ಹೋಗ್ಲಾ ಮುಂಡೆದೆ, ನಮ್ಮದೇ ನಮ್ಗೆ ಆಗೈತೆ, ನಿನಗೆ ಚಾಕ್ಲೇಟ್ ಅಂತೆ ಚಾಕ್ಲೇಟು. ಹತ್ತು ರೂಪಾಯಿ ದುಡ್ಡು ನಿನಗೆಲ್ಲಿಂದ ತಂದು ಕೊಡೋಣ, ಹೋಗಿ ಸುಮ್ಮನೆ. ಒಳಗೆ ನಿಮ್ಮ ಅಕ್ಕೇನೋ ಇಟ್ಟು ಕಿಟ್ಟು ಮಾಡಿರ್ಬೇಕು, ಉಂಡ್ಬಿಟ್ಟು ಸುಮ್ಮನೆ ಆಟಾಡೋಗು.
ನೀನು ಹೋಗು, ಬರೀ ಯಾವಾಗಲೂ ಹಿಂಗೆ ಆಡ್ತೀಯ. ನನಗೆ ಇಟ್ಟು ಬೇಡ ಗಿಟ್ಟು ಬೇಡ, ಏನು ಬೇಡ, ಹೋಗು. ನಾನು ಊಟನೇ ಮಾಡಲ್ಲ ಇವತ್ತು.
ಅಯ್ಯೋ ಹೋದ್ರೈತಿಯ ಹೋಗು, ನಿನ್ನ ಹೊಟ್ಟೆ ಹಸ್ತ್ರೆ ಬಂದು ನೀನೇ ತಿಂತೀಯ, ಅದಕ್ಕೆ ನಾನು ಯಾಕೆ ನಿನಗೆ ದಮ್ಮಯ್ಯ ಅನ್ಬೇಕು. ಲೇ ಗೀತಾ, ಗೀತಾ ಬಾರೇ ಇಲ್ಲಿ, ನಿನ್ಗೈತೆ ಇವತ್ತು. ಯಾಕವ್ವ ಇಷ್ಟೊಂದು ಸೆಟ್ ಮಾಡ್ಕೊಂಡು ಕರಿತಿದ್ಯಾ? ನಾನೇನವ ತಪ್ಪು ಮಾಡಿದೆ ಅಂತದ್ದು? ಅಲ್ಲಕ್ಕನೇ, ನಿನಗೆ ಎಷ್ಟಾದರೂ ನಿಮ್ಮ ಅಕ್ಕನ ಮೇಲೆ ಪ್ರೀತಿ ಐತಾ? ನಮ್ಮ ಅಕ್ಕನ ಜೀವನ ಚೆನ್ನಾಗಿರ್ಬೇಕು ಅಂತ ಏನಾದರೂ ಆಸೆ ಐತಾ? ಏನೇ ಅಂದೆ ನೀನು? ಯಾವನ್ನ ಇಷ್ಟಪಟ್ಟಿದ್ಯಾ? ಏನೋ ಎಂಟು ಜನ ಮಕ್ಕಳಲ್ಲಿ ಇವಳೇ ಕೊನೆ ಮಗಳು, ಇವಳು ಬಿಟ್ರೆ ಇವಳು ತಮ್ಮ, ಇವಳು ಇವಳು ತಮ್ಮನೂ ಸ್ಕೂಲಿಗೆ ಹೋಗಿ ಓದ್ಸೋಣ ಅಂತ ನಾನು ನಿರ್ಧಾರ ಮಾಡ್ಕೊಂಡು ನಿನ್ನ ಹತ್ತನೇ ಕ್ಲಾಸ್ವರೆಗೂ ಶಾಲೆಗೆ ಕಳಿಸಿದ್ರೆ ನೀನು ಯಾವನ್ನೂ ಮೆಚ್ಕೊಂಡು ಬಂದಿದ್ಯಾ? ಬಾ ಇಲ್ಲಿ, ನಿನಗೆ ಯಾ ಪರ್ಪರ್ ಕೆಲಸ ಸೇವೆ ಮಾಡ್ತೀನಿ ಅಂತ ನೋಡಿವಂತೆ. ಅವ್ವ ಅದು ಹಂಗಲ್ಲ ಕಣವ್ವ, ನಾನು ಹೆಂಗವ ಮದುವೆ ಆಗಲಿ? ಒಬ್ರು ಮದುವೆ ನಮ್ಮ ಅಕ್ಕನ ಮದುವೆ ಆಗಿರೋ ಹುಡುಗನ ನಾನು ಮದುವೆ ಆಗಲ್ಲ, ಅದು ಹೆಂಗವ ಭಾವನ ಮದುವೆ ಆಗಲಿ, ನೀನೇ ಹೇಳು. ಆ ವಿಷಯ ಬಿಡು, ಯಾವನ್ ಮೆಚ್ಕೊಂಡು ಕೂತಿದ್ಯಾ ಹೇಳಿ ಇವಾಗ. ಅವ್ವ ಅದು ಅದು ಏನದು ಅದು ಬಾಯ್ಬಿಟ್ಟು ಹೇಳು, ಇಲ್ಲಾಂದರೆ ನೋಡು ಮೂಲೆಯಲ್ಲಿರೋ ಚಪ್ಪಲಿ ತಗೊಂಡು ಸೇವೆ ಮಾಡ್ಬೇಕಾಯ್ತದೆ ನಿನಗೆ. ನನಗೆ ಎಂಟು ಜನ ಹೆಣ್ಮಕ್ಳು, ನಿಮ್ಮ ಅಕ್ತಿರು ಯಾರು ನಿನ್ನ ಬುದ್ಧಿ ಮಾಡಿಲ್ಲ ಕಣವ. ಅವರೆಲ್ಲ ನಾನು ತೋರಿಸಿದ್ದಕ್ಕೆ ಮದುವೆ ಆಗಿ ಹೋದ್ರು, ನಿನ್ನನ್ನೇನೋ ಕೊನೆಯವಳು ಅಂತ ಮುದ್ದು ಮಾಡಿ ಸಾಕಿದ್ಕೆ ನನ್ನ ತಲೆ ಮೇಲೆ ಚಪ್ಪಲಿ ಕಲ್ಲು ಎಳೆದ್ಬಿಟ್ಟಲ್ಲ. ಅದು ಯಾವನ್ ಹೇಳ್ತೀಯೋ ಇಲ್ಲ ನಾ ಕಿಟ್ಕೊಂಡು ಬಡಿಲ್ಲ? ಅವ್ವ ಅದು ಅದೇ ಅದೇ ಪಕ್ಕದೂರಲ್ಲಿ ಇದಾರಲ್ಲ. ಅದೇ ಯಾರು ಹೇಳು, ಬರೀ ಅದು ಇದು ಇದು ಅದು ಅಂತ ಕತೆ ಹೇಳೋದಾಯ್ತು. ಅದೇ ಪಕ್ಕದೂರಲ್ಲಿದ್ದಾರಲ್ಲ ಆ ಮರಿಯಣ್ಣ ಅಂತ, ಅವ್ರನ್ನೇ ಕಣವ ನಾನು ಇಷ್ಟಪಡ್ತಿರೋದು. ಅವರು ನನ್ನ ತುಂಬ ಇಷ್ಟಪಡ್ತವ್ರೆ ಕಣವ. ಪ್ಲೀ ದಯವಿಟ್ಟು ನಮ್ಮಿಬ್ರಿಗೂ ಮದುವೆ ಮಾಡ್ಸವ ನೀನು. ಏನು ಆ ಮರಿಯಣ್ಣನ ಅದೇ ಎಂಟಿ ಸತ್ತಗೊಳ್ಳಲ್ಲ ಅವನ್ನ ನಿನಗೇನೆ ಬಂದಿರೋದು ರಾಡಿ? ಎಂಟಿ ಸತ್ತೋಗಿರೋಣ ಮದುವೆ ಆಯ್ತೀನಿ ಅಂತ ಕೂತಿದೆಯಲ್ಲ. ಅಯ್ಯೋ ಬಿತ್ರಿ, ನಿಮ್ಮ ಅಕ್ಕನ ಗಂಡನ ಮದುವೆ ಆಗು ಅಂದಿದ್ದಕ್ಕೆ ನೀ ಅವನು ಇನ್ನೊಬ್ಬ ನಮ್ಮ ಅಕ್ಕನ ಮದುವೆ ಆಗೋವನೇ ಎರಡನೇ ಸಂಬಂಧ, ನಾನು ಹೆಂಗೆ ಮದುವೆ ಆಗಲಿ ಅಂದೆ. ಈಗ ನೋಡಿದ್ರೆ ನೀನು ಎಂಥದ್ನೇ ಮಾಡ್ಕೊಂಡು ಕೂತಿದೀಯಾ? ನಾನಂತೂ ಈ ಮದುವೆಗೆ ಒಪ್ಪೋದಿಲ್ಲ ಅಂದರೆ ಒಪ್ಪೋದಿಲ್ಲ ಅಷ್ಟೇ. ಏನು ಅನ್ಕೊಬಿಟ್ಟಿದ್ಯಾ ನೀನು? ಅಂಥವನಿಗೆ ಹೋಗಿ ನಿನ್ನ ಕೊಡ್ಲಾ? ಅವ್ವ ಪ್ಲೀಸ್ ಪ್ಲೀಸ್ ಕಣವ, ಪ್ಲೀಸ್ ಕಣವ, ದಯವಿಟ್ಟು ಅವನಿಗೆ ಕೊಟ್ಟು ಮದುವೆ ಮಾಡವ. ಅವ್ನ ಹೆಂಡ್ತಿ ಸತ್ತೋಗಿದ್ರೆ ಏನಂತೆ, ಅವನೇನು ಮಾಡ್ತಾನವ? ಅವ್ನ ಹೆಂಡ್ತಿ ಸತ್ತೋಗಿದ್ರೆ ದಯವಿಟ್ಟು ನನ್ನ ಚೆನ್ನಾಗಿ ನೋಡ್ಕೊತೇನೆ ಕಣವ, ದಯವಿಟ್ಟು ಮದುವೆ ಮಾಡಿಕೊಡವ. ಅಯ್ಯೋ ಲೋಫರು, ಅವನ್ನ ಮದುವೆ ಆಗಬೇಕು ಅಂತ ಕೂತಿದೀಯ? ನಾನು ಗಂಡು ಹುಡುಕ್ತೀನಿ, ನಿನ್ನ ಮದುವೆ ಆಗಿ ಹೋಗ್ತಿರ್ಬೇಕಷ್ಟೇ. ಅವನಿಗೂ ಕೊಡಲ್ಲ, ಅವ್ರ ಅಪ್ಪಂಗೂ ಕೊಡಲ್ಲ.
ನೋಡವ್ವ, ನನ್ನ ಮದುವೆ ಆದರೆ ಅವ್ರನ್ನೇ ಮದುವೆ ಆಗೋದು, ಇನ್ಯಾರನ್ನೂ ಮದುವೆ ಆಗಲ್ಲ. ಬೇರೆಯವ್ರೇನು ಬೇರೆಯವ್ರಿಗೆ ಏನಾದರೂ ನನ್ನ ಮದುವೆ ಮಾಡೋಕೆ ನೋಡಿದರೆ ನೋಡು, ನಾನು ಸತ್ತೇ ಹೋಯ್ತೀನಿ ಅಷ್ಟೇ. ಇದ್ರ ಮೇಲೆ ನಿನ್ನಿಷ್ಟ, ಏನಾದರೂ ಮಾಡ್ಕೊ ಹೋಗು. ಏನು ಕಲ್ತವೆ ಈಗಿನ ಕಾಲದ ಮಕ್ಕಳು? ಈಗಿನ ಕಾಲದ ಮಕ್ಕಳ ಶಾಲೆಗೆ ಕಳ್ಸೋದೇ ತಪ್ಪು. ಈ ಲವ್ ಪವ್ವು ಅಂತ ಒಂದು ಮಾಡ್ಕೊಂಡು ಬಂದ್ಬಿಡ್ತವೆ. ಇವಳು ನೋಡಿದರೆ ಬೇರೆಯವ್ರ ಮದುವೆ ಹಾಕಲ್ಲ ಅಂತವಳೆ, ಅವ್ನು ನೋಡಿದರೆ ಫಸ್ಟ್ನೇ ಹೆಂಡ್ತಿ ಸತ್ತೋಗವಳೆ. ಏನು ಮಾಡೋದಪ್ಪ, ನನಗಂತೂ ತಲೆ ಓಡ್ತಿಲ್ಲ. ನನ್ನ ಮಗಳು ಸೀತನ ಜೀವನ ನನ್ನ ಮಗಳು ಸೀತನ ಜೀವನನೇ ನೋಡ ನೋಡ್ಲ, ಇವಳನ್ನೇ ನೋಡ್ಲ, ನನಗಂತೂ ಗೊತ್ತಿಲ್ಲ ಕಣಪ್ಪ. ತಗ ನಾನೇ ಮ್ಯಾಕ್ ಕರ್ಕೊಬಿಡಪ್ಪ ಭಗವಂತ.
ನಮಸ್ಕಾರ ಸ್ನೇಹಿತರೆ, ನಾವು ಯಾ ನಾನು ಯಾರು ಅಂತ ಗೊತ್ತಾಯ್ತಾ? ನಾನು ಕೆಂಪಮ್ಮ ಅವರ ಅಳಿಯ, ಇವಳು ನನ್ನ ಹೆಂಡ್ತಿ ತಿಮ್ಮಕ್ಕ, ಇವಳು ಕೆಂಪಮ್ಮ ಅವ್ರ ಮಗಳು. ಮತ್ತು ನನಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಮತ್ತು ನನ್ನ ಹೆಂಡ್ತಿ ಮೂರನೇ ಬಸ್ರಿ. ತಿಮ್ಮಿ ತಿಮ್ಮಿ ಏನೇ ಮಾಡ್ತಿದ್ಯಾ ತಿಮ್ಮಿ?
ಅಯ್ಯೋ ಬರ್ರಿ, ಇಷ್ಟೊತ್ತರೆಗೂ ನಿಮ್ಮ ಮಕ್ಕಳು ಚಾಕ್ರಿ ಮಾಡಿ ನನಗಂತೂ ಸುಸ್ತಾಗಿ ಈಗ ಹೋಗಿ ಶಿಶ್ವರು ಕಾಡಕ್ಕೆ ಬಿಟ್ಟು ಬಂದಿದ್ದೀನಿ. ನನಗಂತೂ ಭಂಗ ಮಾಡೋಕೆ ಆಯ್ತಿಲ್ಲ ಕಣಪ್ಪ.
ಓ, ಈಗ ಎಷ್ಟ್ರಾಗ ನಡೀತೈತೆ ನಿನಗೆ?
ಇವಾಗ ಏಳರಲ್ಲಿ ನಡೀತೈತೆ ಕಣ್ರಿ.
ಅಲ್ಲ ಕಣೆ ತಿಮ್ಮಿ, ನಿಮ್ಮ ಅಪ್ಪ ಮನೆಯವ್ರು ಯಾರು ಬಂದೇ ಇಲ್ವಲ್ಲೇ ತಿಮ್ಮಿ ನೋಡ್ಕೋಕೆ ನಿನ್ನ? ನಿಮ್ಮ ಅವ್ವ ಆಗಲಿ, ನಿಮ್ಮ ಅಣ್ಣ ಆಗಲಿ, ನಿಮ್ಮ ಅತ್ತಿಗೆ ಆಗಲಿ ಯಾರಾದರೂ ಒಬ್ರು ಬರಬಾರ್ದಾ?
ನನ್ಗೇನು ಗೊತ್ತು ಅವ್ರ ಭಂಗ ಏನಾಯ್ತೋ ಏನೋ. ಬರ್ಬೋದು ನಮ್ಮವ್ವ ಇವತ್ತು ನಾಳೆ ಅನಿಸ್ತೈತೆ ನನಗೆ.
ಸರಿ ಆಯಿತು, ಹೊಟ್ಟೆಗೆ ಏನು ಮಾಡಿದ್ಯಾ?
ಅಯ್ಯೋ ಇನ್ನೂ ಏನು ಮಾಡಿಲ್ಲ ಕಣ್ರಿ, ಇವಾಗ ಮಾಡಬೇಕು. ಆಯ್ತಿಲ್ಲ, ನಂಗೆ ಸುಸ್ತಾಯ್ತೈತೆ, ನೀವೇ ಏನಾದರೂ ಮಾಡಿ.
ಹೌದಾ ನನ್ನ ಮುದ್ದು ಹೆಂಡ್ತಿ, ನಾನು ಇರ್ಬೇಕಾದ್ರೆ ನೀನು ಯಾಕೆ ಟೆನ್ಷನ್ ತಗೋತೀಯ? ನಾನೇ ಮಾಡ್ತೀನಿ ಸುಮ್ಮನಿರು. ನಾನು ಇರ್ಬೇಕಾದ್ರೆ ನೀನು ರಾಣಿ ಥರ ಮಹಾರಾಣಿ ಥರ ಚೇರ್ ಮೇಲೆ ಕುತ್ಕೊಂಡು ನನಗೆ ಆರ್ಡ್ರ್ ಕೊಡಬೇಕು. ನಾನೆಲ್ಲ ಕೆಲಸನೂ ಮಾಡ್ತೀನಿ.
ಸಾಕು ಸುಮ್ಮನಿರಿ. ಮುದ್ದು ಚಿನ್ನ ಅಂತ ಅಂದು ಅಂದು ಎರಡು ಮಕ್ಕಳಾಗಿ ಇವಾಗ ಮೂರನೇ ಬಸ್ರಿ. ಇನ್ನ ಮುದ್ದು ಚಿನ್ನ ಅನ್ನೋದೆಲ್ಲ ಸಾಕು.
ಹಂಗಂದ್ರೆ ಹಂಗೆ ನಾನೊಂದು ಆರು ಮಕ್ಳು ಕೊಡೋಣ ಅನ್ಕೊಂಡಿದ್ದೀನಿ, ನೀನು ಮೂರಕ್ಕೆ ಸಾಕು ಅಂತಿದ್ಯಾ?
ತೂ ಹೋಗ್ರಿ, ನಿಮ್ದು ಯಾವಾಗಲೂ ಇದ್ದಿದೆ. ಬನ್ನಿ ಒಳಗಡೆಗೆ ಹೋಗಿ ಒಂಚೂರು ಆ, ರೊಟ್ಟಿ ರೊಟ್ಟಿ ಮಾಡೋಣ ಅನ್ಕೊಂಡಿದ್ದೀನಿ, ಒಂಚೂರು ರೊಟ್ಟಿ ಬಡ್ಕೊಡ್ ಬನ್ನಿ.
ಓ ಅತ್ತೆಮ್ಮ, ನೆನ್ಕಂದಿದ ತಕ್ಷಣ ಬಂದ್ರಲ್ಲ ಅತ್ತೆಮ್ಮ, ಈಗ ತಾನೇ ನಿಮ್ಮ ಮಗಳು ನೆನ್ಕತ್ತಿದ್ರು ನೋಡಿ, ನಿಮಗೆ ನೂರು ವರ್ಷ ಆಯಸ್ಸು.
ಏನು ಅಳಿ ಅಂದರೆ ಎರಡು ಮಕ್ಕಳಾದ್ರೂ ನಿಮ್ಮ ಹುಡುಗಾಟದ ಬುದ್ಧಿ ಇನ್ನೂ ಬುಟ್ಟೇ ಇಲ್ವಲ್ಲ. ಅಯ್ಯೋ ಅದು ಯಾವಾಗಲೂ ಇದ್ದಿದೆ, ಬರಮ್ಮ ಒಳಿಕೆ.